ನಮಸ್ತೆ ವೀಕ್ಷಕರೇ, ಡಾಕ್ಟರ್ Ravish K R Shivamogga. ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ ನಾಲ್ಕು. ಮಧುಮೇಹದ ಲಕ್ಷಣಗಳಲ್ಲಿ ಮುಖ್ಯವಾಗಿ ಅತಿಯಾದ ಬಾಯಾರಿಕೆ ಅಥವಾ ನೀರಡಿಕೆ, ಅತಿಯಾದ ಹಸಿವು, ಅತಿಯಾದ ಮೂತ್ರ ವಿಸರ್ಜನೆ, ಜೊತೆಗೆ ತೂಕ ಕಡಿಮೆಯಾಗುವುದು, ಹಾಗೆ ಕಣ್ಣಿನ ದೃಷ್ಟಿ ಮಂಜು, ಒಣ ಚರ್ಮ, ತುರಿಕೆ, ಪದೇ ಪದೇ ಸೋಂಕುಗಳು, ಕೆಲ ಫಂಗಲ್ ಇನ್ಫೆಕ್ಷನ್ಗಳು, ಜನನಾಂಗಗಳ ಫಂಗಲ್ ಇನ್ಫೆಕ್ಷನ್ಗಳು ಪದೇ ಪದೇ ಆಗ್ತಾ ಇದ್ದರೆ ಅದು ಕೂಡ ಮಧುಮೇಹದ ಲಕ್ಷಣ ಇರಬಹುದು. ಹಾಗೆ ವ್ಯಕ್ತಿಗೆ ಆಲಸ್ಯ, ನಿರುತ್ಸಾಹ, ವಿಪರೀತ ಸುಸ್ತು, ವಿನಾಕಾರಣ ಸುಸ್ತು, ಪಾದಗಳಲ್ಲಿ ಜೋಮು ಹಿಡಿಯುವುದು ಅಥವಾ ಒಂದು ರೀತಿಯ ಚುಚ್ಚಿದ ಅನುಭವ, ವಿಶೇಷವಾಗಿ ರಾತ್ರಿ ಮಲಗಿದಾಗ ಇದು ಜಾಸ್ತಿ ಆಗಬಹುದು. ಹಾಗೆ ಕೆಲ ಸಂದು ಅಥವಾ ಜಾಯಿಂಟ್ಗಳಿಗೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಭುಜದ ನೋವು, ಇದು ಮಧುಮೇಹದ ಆರಂಭಿಕ ಲಕ್ಷಣಗಳಾಗಿರಬಹುದು. ಹಾಗೆ ಮಧುಮೇಹದಿಂದ ಯಾವುದೇ ಅಂಗಾಂಗಕ್ಕೆ ಈಗಾಗಲೇ ದುಷ್ಪರಿಣಾಮ ಇದ್ದಲ್ಲಿ ಸಂದರ್ಭಗಳು, ಹೃದಯ ಇರಬಹುದು, ಮೂತ್ರಜನಕಾಂಗ ಇರಬಹುದು, ಮೆದುಳು ಅಥವಾ ಪಾರ್ಶ್ವವಾಯು, ಈ ರೀತಿಯ ಅಂಗಾಂಗಗಳಿಗೆ ಆದ ತೊಂದರೆಯ ಸಂದರ್ಭಗಳಲ್ಲಿ ರಕ್ತದ ಪರೀಕ್ಷೆ ಮಾಡಿ ವೈದ್ಯರು ಸಕ್ಕರೆ ಕಾಯಿಲೆ ಇದೆ ಇವರಿಗೆ ಅಂತ ಹೇಳ್ಬೋದು. ಅದು ಕೂಡ ಸಕ್ಕರೆ ಕಾಯಿಲೆ ಪ್ರಕಟವಾಗುವ ಸಂದರ್ಭ ಹಾಗೂ ಲಕ್ಷಣ ಇರಬಹುದು. ಹಾಗೆ ನಾವು ಮುಖ್ಯವಾಗಿ ನೋಡಬೇಕಾದ್ದು ವಿಶೇಷವಾಗಿ ಮಧುಮೇಹ, ರಕ್ತದೊತ್ತಡ, ಈ ಕಾಯಿಲೆಗಳನ್ನು ನಾವು ಸೈಲೆಂಟ್ ಡಿಸೀಸ್, ಮೌನ ಕಾಯಿಲೆ ಅಂತ ಹೇಳ್ತೇವೆ. ಯಾವುದೇ ಲಕ್ಷಣಗಳು ಇರಬೇಕು ಅಂತ ಇಲ್ಲ. ಹಾಗೆ ಈ ಎಲ್ಲ ಲಕ್ಷಣಗಳಲ್ಲಿ ಯಾವುದಾದರೂ ಇದ್ದಾಗ classical P symptoms of diabetes, ಅತಿಯಾದ ಬಾಯಾರಿಕೆ ಅಥವಾ ನೀರಡಿಕೆ, ಅತಿಯಾದ ಹಸಿವು, ಅತಿಯಾದ ಮೂತ್ರ ವಿಸರ್ಜನೆ, ಜೊತೆಗೆ ತೂಕ ಕಡಿಮೆ ಆಗುವುದು, ಇವು ಇದ್ದಲ್ಲಿ ಆ ಸಂದರ್ಭದ ರಕ್ತದ ಗ್ಲೂಕೋಸ್ ಮಟ್ಟ ಇನ್ನೂರು ಮಿಲಿಗ್ರಾಂಗಿಂತ ಜಾಸ್ತಿ ಇದ್ದರೆ ಮಧುಮೇಹ ನಿರ್ಧಾರ ಆದಂತೆ. ಮುಖ್ಯವಾಗಿ ನಾವು ನೋಡಬೇಕಾದ್ದು ಲಕ್ಷಣಗಳು ಎಲ್ಲ ಮಧುಮೇಹಗಳಲ್ಲಿ ಇರಬೇಕು ಅಂತ ಇಲ್ಲ. ಲಕ್ಷಣಗಳು ಪೂರಕ ಅಷ್ಟೇ. ರೋಗ ನಿರ್ಧಾರಕ್ಕೆ ಅಥವಾ ರೋಗದ ಚಿಕಿತ್ಸೆ ಆರಂಭಿಸಲು ಲಕ್ಷಣಗಳು ಇರಲೇಬೇಕು ಅಂತ ಇಲ್ಲ. ಹಾಗೆ ಈ ಲಕ್ಷಣಗಳು ಯಾಕೆ ಆಗ್ತವೆ ಅಂತ ತಿಳ್ಕೊಂಡ್ಬಿಡೋಣ. ಇನ್ಸುಲಿನ್ ಕೆಲಸ ಇಲ್ಲ ಅಥವಾ ಕಡಿಮೆ ಆಗಿ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಜಾಸ್ತಿ ಆಗ್ತಾ ಹೋಗ್ತದೆ. ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಜಾಸ್ತಿ ಆದ ಹಾಗೆ ನಮ್ಮ ಮೂತ್ರಜನಕಾಂಗಕ್ಕೆ ಒಂದು ಕೆಪಾಸಿಟಿ, ಅದರ ಸಾಮರ್ಥ್ಯ ನೂರ ಎಂಬತ್ತರಿಂದ ಇನ್ನೂರು ಮಿಲಿಗ್ರಾಂ ವರೆಗಿನ ಗ್ಲೂಕೋಸ್ ಮಟ್ಟವನ್ನು ಅದು ತಡೆದುಕೊಳ್ಳಬಲ್ಲದು. ಅದಕ್ಕೂ ಜಾಸ್ತಿ ಆದಾಗ ಈ ರಕ್ತದ ಗ್ಲೂಕೋಸ್ ಮೂತ್ರದಲ್ಲಿ ಹಾದು ಹೋಗ್ಲಿಕ್ಕೆ ಶುರುವಾಗ್ತದೆ. ಅದು ಈ ಹೆಸರಿಗೂ ಕೂಡ, ಸಿಹಿ ಮೂತ್ರ ಕಾಯಿಲೆ ಎನ್ನುವ ಹೆಸರಿಗೂ ಕೂಡ ಕಾರಣ. ಗ್ಲೂಕೋಸ್ ದೇಹದಿಂದ ಮೂತ್ರದಲ್ಲಿ ಹೋಗುವಾಗ ಒಬ್ಬನೇ ಹೋಗುದಿಲ್ಲ. ಗ್ಲೂಕೋಸ್ ಎಲ್ಲೆಲ್ಲಿ ಹೋಗ್ತದೋ ಅಲ್ಲಿ ನೀರು ಕೂಡ ಹೋಗ್ತದೆ. ಇದರಿಂದ ಮಧುಮೇಹಿಗೆ ನಿರ್ಜಲೀಕರಣ ಅಥವಾ ಡಿಹೈಡ್ರೇಷನ್ ಆಗಿ ಅತಿಯಾದ ಬಾಯಾರಿಕೆ ಅಥವಾ ನೀರಡಿಕೆ ಆಗ್ತದೆ. ಜೀವಕೋಶಗಳಿಗೆ ಗ್ಲೂಕೋಸ್ ರಕ್ತದಲ್ಲಿ ಜಾಸ್ತಿ ಇದೆ, ಆದರೆ ಲಭ್ಯವಾಗ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಜೀವಕೋಶಗಳಿಗೆ ಹಸಿವಿದೆ, ಅವು ಮೆದುಳಿಗೆ ಹಸಿವಿನ ಸಿಗ್ನಲ್ ಅನ್ನು ಕಳಿಸ್ತವೆ.
ವ್ಯಕ್ತಿಗೆ ತುಂಬ ಹಸಿವೆ ಆಗ್ತದೆ, ಜಾಸ್ತಿ ತಿಂತಾನೆ, ಆದರೆ ತೂಕ ಕಡಿಮೆ ಆಗ್ತಾ ಹೋಗ್ತದೆ. ಗ್ಲೂಕೋಸ್ ಜೀವಕೋಶಕ್ಕೆ ಲಭ್ಯ ಇದ್ದಾಗ ಪ್ರೋಟೀನ್ ಮತ್ತು ಕೊಬ್ಬು ದೇಹದಲ್ಲಿ ಉಳಿತಾಯ ಆಗ್ತದೆ, ಸ್ಟೋರ್ ಹೌಸ್ ಅಥವಾ ಉಗ್ರಾಣದಲ್ಲೇ ಇರ್ತದೆ. ಈಗ ಗ್ಲೂಕೋಸ್ ಇದೆ, ಆದರೆ ಜೀವಕೋಶಗಳ ಒಳಗೆ ಬರಲಿಕ್ಕೆ ಆಗ್ತಾ ಇಲ್ಲ, ಶಕ್ತಿಯ ಉತ್ಪಾದನೆಗೆ ಲಭ್ಯ ಇಲ್ಲ. ಆಗ ದೇಹ ಸಹಜವಾಗಿಯೇ ಪ್ರೋಟೀನ್ ಮತ್ತು ಕೊಬ್ಬನ್ನು ಶಕ್ತಿಯ ಉತ್ಪಾದನೆಗೆ ಬಳಸ್ತದೆ. ದೈನಂದಿನ ಕಾರ್ಯಚಟುವಟಿಕೆಗಳಿಗೆ ಪ್ರೋಟೀನ್ ಮತ್ತು ಕೊಬ್ಬು ಬಳಕೆಯಾದಾಗ ವ್ಯಕ್ತಿಯ ಮಾಂಸ, ಸ್ನಾಯುಗಳು, ಕೊಬ್ಬು ಕರಗ್ತಾ ಹೋಗ್ತದೆ. ಇದರಿಂದ ಆತ ತೂಕ ಕಳೆದುಕೊಳ್ತಾನೆ. ಹಾಗಾಗಿ ಮಧುಮೇಹದಲ್ಲಿ ಅತಿಯಾದ ಹಸಿವು, ಹೆಚ್ಚು ತಿಂತಾ ಇದ್ದಾನೆ, ಆದರೂ ತೂಕ ಕಡಿಮೆ ಆಗ್ತದೆ. ಹಾಗೆ ದೃಷ್ಟಿ ಮಂಜು ಯಾಕೆ ಆಗ್ತದೆ? ನಮ್ಮ ಕಣ್ಣಿನಲ್ಲಿ ಲೆನ್ಸ್ ಇದೆ, ಮಸೂರ. ಲೆನ್ಸ್ ಒಳಗೆ ಗ್ಲೂಕೋಸ್ ಹೋಗುವಾಗ ಲೆನ್ಸ್ ಜೊತೆಗೆ ನೀರನ್ನು ತೆಗೆದುಕೊಂಡು ಹೋಗ್ತದೆ, ಒಳಗಡೆ ಬಾವು ಬರ್ತದೆ. ಶುಗರ್ ಮಟ್ಟ ಏರುಪೇರು ಆದಾಗಲೆಲ್ಲ ಕಣ್ಣಿನ ಪವರ್ ಚೇಂಜ್ ಆಗ್ತದೆ. ಶುಗರ್ ಮಟ್ಟ ಹೆಚ್ಚಾಯ್ತು, ಆಗ ಒಂದು ಪವರ್ ಇರ್ತದೆ. ಶುಗರ್ ಮಟ್ಟ ಚಿಕಿತ್ಸೆ ಆರಂಭಿಸಿದಾಗ ಕೆಳಗೆ ಬಂತು, ಆಗ ಕೂಡ ಕಣ್ಣಿನ ಪವರ್ ಬದಲಾಗಿರ್ತದೆ. ಇದರಿಂದ ದೃಷ್ಟಿಯಲ್ಲಿ ಸ್ವಲ್ಪ ಪವರ್ನಲ್ಲಿ ಏರುಪೇರಾಗೋದು ಸಹಜ. ಇದಲ್ಲದೆ ಮಧುಮೇಹದ ಕಣ್ಣಿನ ಬೇರೆ ತೊಂದರೆಗಳಿದ್ದಾವೆ. ಚಿಕಿತ್ಸೆ ಆರಂಭಿಸಿದಾಗಲೂ ಇದಾಗ್ತದೆ. ಡಾಕ್ಟ್ರೇ, ಇದನ್ನು ತೆಗೆದುಕೊಂಡ ಮೇಲೆ ನನಗೆ ಕಣ್ಣು ಮಂಜಾಗಿದೆ, ಹಳೆ ಕನ್ನಡಕ ನಡೀತಾ ಇಲ್ಲ, ಪವರ್ ಚೇಂಜ್ ಆಗಿದೆ. ಇದು ಸಹಜ. ರಕ್ತದ ಗ್ಲೂಕೋಸ್ ಮಟ್ಟ ನಿಯಂತ್ರಣಕ್ಕೆ ಬಂದಾಗ ಅದನ್ನು ಕಾಯ್ದುಕೊಂಡು ಕಣ್ಣಿನ ಪರೀಕ್ಷೆ ಮಾಡಿ ಆಗ ಕನ್ನಡಕವನ್ನು ಬಳಸಿದರೆ ಆ ಕನ್ನಡಕ ದೃಷ್ಟಿ ಒಂದು ಸ್ಥಿರತೆಯಲ್ಲಿ ಇರ್ತದೆ. ಹಾಗೆ ರಕ್ತದಲ್ಲಿ ಹೆಚ್ಚಿರುವ ಗ್ಲೂಕೋಸ್ ಮಟ್ಟದಿಂದಾಗಿ ಚರ್ಮ, ಜನನಾಂಗಗಳ ಪದೇ ಪದೇ ಕೆಲವು ಸೋಂಕುಗಳು ಆಗ್ತವೆ. ಹಾಗೇನೆ ನಾವು ಗಮನಿಸಬೇಕಾದ್ದು ಟೈಪ್ ಒನ್ನಲ್ಲಿ ಕ್ಲಾಸಿಕಲ್ ಪಿ SYMPTOMS ಹೆಚ್ಚಿನ ಎಲ್ಲ ರೋಗಿಗಳಲ್ಲಿ ಇರ್ತವೆ. ಸಡನ್ ಆಗಿ ಕಾಣಿಸಿಕೊಳ್ತದೆ. ರಕ್ತದ ಗ್ಲೂಕೋಸ್ ಮಟ್ಟ ತುಂಬ ಹೆಚ್ಚಿರ್ತದೆ, ಮುನ್ನೂರು, ನಾನ್ನೂರು, ಐನೂರು ಇರ್ತದೆ. ಮೂತ್ರದಲ್ಲಿ ಕೀಟೋನ್ ಅಂತ ಸಹ ಬರ್ಬೋದು. ಟೈಪ್ ಟು ಪ್ರೀ ಡಯಾಬಿಟಿಸ್, ಹಾಗೆ ಗರ್ಭಿಣಿಯರ ಮಧುಮೇಹ, ಜೆಸ್ಟೇಷನಲ್ ಡಯಾಬಿಟಿಸ್, ಯಾವುದೇ ಲಕ್ಷಣ ಇರಬೇಕು ಅಂತ ಇಲ್ಲ. ಟೈಪ್ ಟೂನಲ್ಲಿ ತೂಕ ಕಡಿಮೆ ಆಗಬೇಕು ಅಂತ ಇಲ್ಲ, ತೂಕ ಜಾಸ್ತಿನೇ ಇರ್ಬೋದು. ಜೀವನ ಶೈಲಿಯ ಕಾಯಿಲೆ. ಗ್ಲೂಕೋಸ್ ಎನರ್ಜಿ ಸೋರ್ಸ್ ಆಗಿ, ಶಕ್ತಿಯ ಮೂಲವಾಗಿ ಲಭ್ಯ ಇದ್ದಾಗ ದೇಹದಲ್ಲಿ ಪ್ರೋಟೀನ್ ಮತ್ತು ಕೊಬ್ಬು ಉಳಿತಾಯ ಆಗ್ತದೆ, ಸ್ಟೋರ್ ಹೌಸ್ನಲ್ಲೇ ಇರ್ತದೆ ಅಂತ ನಾವು ಕಂಡುಕೊಂಡಿದ್ದೇವೆ. ಮಧುಮೇಹದಲ್ಲಿ ಏನಾಗ್ತದೆ? ಗ್ಲೂಕೋಸ್ ಇದೆ, ರಕ್ತದಲ್ಲಿದೆ, ತುಂಬ ಇದೆ, ಆದರೆ ಬಳಕೆಗೆ ಜೀವಕೋಶಕ್ಕೆ ಲಭ್ಯ ಇಲ್ಲ. ಆಗ ದೇಹ ಕೊಬ್ಬು ಮತ್ತು ಪ್ರೋಟೀನನ್ನು ಶಕ್ತಿಯಾಗಿ ಬಳಸ್ತದೆ. ಮಾಂಸಖಂಡಗಳು ಕರಗ್ತವೆ, ಕೊಬ್ಬು ಕರಗ್ತದೆ, ತೂಕ ಕಳೆದುಕೊಳ್ತಾನೆ ವ್ಯಕ್ತಿ, ಬರೇ ಮೂಳೆ ಮತ್ತು ಚರ್ಮದ ಗೂಡಾಗ್ತಾನೆ. ಇದು ವಿಶೇಷವಾಗಿ ಟೈಪ್ ಒನ್ನಲ್ಲಿ ಕಂಡು ಬರ್ತದೆ. ಟೈಪ್ ಟೂನಲ್ಲಿ ಇದು ಇರಬೇಕಂತ ಇಲ್ಲ. ಹಾಗೆ ನಾವು ನೋಡಿದ್ವಿ, ಎಲ್ಲ ಲಕ್ಷಣಗಳು ಎಲ್ಲ ಮಧುಮೇಹದಲ್ಲಿ ಇರಬೇಕು ಅಂತ ಇಲ್ಲ. ಲಕ್ಷಣಗಳಿದ್ದಾಗ ಮಾತ್ರ ರೋಗ ನಿರ್ಧಾರ ಇಲ್ಲ. ಲಕ್ಷಣಗಳ ಜೊತೆಗೆ ಆ ಸಂದರ್ಭದಲ್ಲಿ ವ್ಯಕ್ತಿಯ ಗ್ಲೂಕೋಸ್ ಮಟ್ಟ ರಕ್ತದಲ್ಲಿ ಇನ್ನೂರು ಮಿಲಿಗ್ರಾಮ್ಗಿಂತ ಜಾಸ್ತಿ ಇದ್ದಾಗ ರೋಗ ನಿರ್ಧಾರ ಆಗ್ತದೆ. ಲಕ್ಷಣಗಳು ಇದ್ದಲ್ಲಿ ರೋಗ ನಿರ್ಧಾರ ಪೂರಕ. ಡಾಕ್ಟ್ರೇ, ನನಗೆ ಗಾಯ ಆಗೋದೇ ಇಲ್ಲ, ಗಾಯ ಆದರೂ ತಕ್ಷಣದಲ್ಲಿ ಮಾಯ್ತದೆ. ಹೌದು, ಇದು ಒಂದು ಸಾಮಾನ್ಯದ ಹೇಳಿಕೆ. ಮಧುಮೇಹದಲ್ಲಿ ಈ ಎಲ್ಲ ಲಕ್ಷಣಗಳು ಎಲ್ಲ ಮಧುಮೇಹಿಗಳಲ್ಲಿ ಇರಲೇಬೇಕು ಅಂತ ಇಲ್ಲ. ಲಕ್ಷಣಗಳು ಇದ್ದಲ್ಲಿ ಅವು ಪೂರಕ. ಗ್ಲೂಕೋಸ್ ರಕ್ತದಲ್ಲಿ ಹೆಚ್ಚಾಗುತ್ತಾ ಹೋದ ಹಾಗೆ ಲಕ್ಷಣಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಲಕ್ಷಣಗಳು ರಕ್ತದ ಗ್ಲೂಕೋಸ್ ಮಟ್ಟದ ಮೇಲೆ ಅವಲಂಬಿತವಾಗಿವೆ. ಹೆಚ್ಚು ಲಕ್ಷಣಗಳು, symptoms ಆ ವ್ಯಕ್ತಿಗೆ ಇದೆ ಅಂದರೆ ಆತನ ರಕ್ತದ ಗ್ಲೂಕೋಸ್ ಮಟ್ಟ ತುಂಬ ತುಂಬ ಜಾಸ್ತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.